ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಮೌಲಾಲಿ ಬಿ ಫಾತಿಮಾ ಮತ್ತು ಅವರ ಮಕ್ಕಳಾದ ಹಸೇನ್ ಹುಸೇನರ ಒಂದು ಕಥೆಯನ್ನ ನಿಮ್ಮ ಮುಂದೆ ಹಂಚಿಕೊಳ್ತೇನೆ. ಪ್ರವಾದಿ ಮೊಹಮ್ಮದರು ಅಂದ್ರೆ ನಬಿ ಸಾಹೇಬರು ಅಂತ ನಾವೇನ್ ಕರಿತೇವೆ, ಅವರ ಮಗಳು ಬೀ ಬೀ ಫಾತೀಮಾ. ಬೀಬಿ ಫಾತಿಮಾನ ಮೌಲಾಲಿ ಅವರಿಗೆ ಕೊಟ್ಟು ಮದುವೆ ಮಾಡ್ತಾರ. ಅವ್ರ ಸಂಸಾರ ಸರಾಗವಾಗಿ ಸಾಗುತ್ತ, ಬಡತನ ಕಿತ್ತು ತಿನ್ನೋ ಬಡತನ ಅವರಿಗೆ ಬರುತ್ತ. ಮೌಲಾಲಿ ಮತ್ತು ಬೀ ಬೀ ಫಾತೀಮಾ ಇವರಿಬ್ಬರ ಪ್ರೀತಿಯ ಪ್ರತೀಕವಾಗಿ ಹಸೇನ್ ಹುಸೇನ್ರು ಹುಟ್ಟಿ ಬರ್ತಾರ. ಹಸೇನ್ ಹುಸೇನ್ರು ಜನಿಸಿ ಬಂದ ಮೇಲೆ ತಂದೆ ತಾಯಿಗಳಿಗೆ ಬಹಳಷ್ಟು ಖುಷಿ. ಬಿ ಫಾತಿಮಾ ಮೌಲಾಲಿ ಅವ್ರಿಗಂತಾರ, ಇನ್ನು ನಮ್ಮ ಭಾಗ್ಯದ ಬಾಗಿಲು ತೆರೆದಂಗ ನೋಡ್ರಿ, ಅಲ್ಲಿ ಮಕ್ಕಳು ಎಷ್ಟು ಚಂದ ಆಡ್ತಾರ ಅಂತೇಳಿ ಬಿ ಫಾತಿಮಾ ಖುಷಿ ಪಟ್ಟಿದ್ದ ಖುಷಿ ಪಟ್ಟಿದ್ದ. ತಂದೆ ತಾಯಿಗೆ ಮಕ್ಕಳು ಆಡೋದನ್ನ ನೋಡಿದ್ರ ಬಹಳಷ್ಟು ಖುಷಿ. ಹಿಂಗಿದ್ದಾಗ ಇವ್ರನ್ನ ಹಂಗ ಬಿಟ್ರ ಆಗೋದಿಲ್ಲ, ಒಂದು ಶಾಲಿಗೆ ಹಾಕ್ರಿ, ವಿದ್ಯಾ ಕಲಸ್ರಿ ಅಂತೇಳಿ ಬಿ ಫಾತಿಮಾ ಮೌಲಾಲಿ ಅವರಿಗೆ ಹೇಳ್ತಾಳ. ಮೌಲಾಲಿ ಅವರು ಅದರಂತೆ ಹಸೇನ್ ಹುಸೇನ್ರನ್ನ ಕರ್ಕೊಂಡು ಹೋಗಿ ಶಾಲಿಗೆ ಹಾಕ್ತಾರ. ಶಾಲಿಗೆ ಅಂತಂದ್ರ ನಬಿ ಸಾಹೇಬ್ರ ಕಡೆಗೆ. ನಬಿ ಸಾಹೇಬರು ಅಂತಂದ್ರ ಅವ್ರ ಅಜ್ಜ, ಬಿ ಫಾತಿಮಾ ಅವರ ತಂದೆ ಅಂದ್ರ ಮೊಹಮ್ಮದ್ ಪೈಗಂಬರ್ ಅವರು. ಅವ್ರ ಕಡೆಗೆ ಅರಬ್ಬಿ ಕುರಾನ್ ಓದ್ಲಿಕ್ಕೆ ಮೌಲಾಲಿ ಅವರು ಕರ್ಕೊಂಡು ಹೋಗಿ ಬಿಡ್ತಾರ. ಅರಬ್ಬಿ ಕುರಾನನ್ನ ಹೇಳ್ಕೊಡ್ತಿರ್ತಾರ ನಬಿ ಸಾಹೇಬರು. ಹಿಂಗ ಇದ್ದಂಗ ದಿನ ಶಾಲಿಗೆ ಹೋಗೋದು ಬರೋದು ನಡೆದಿರ್ತದ. ಪಾಟಿ ಚೀಲ ಹಾಕೊಂಡು ಹಸೇನ್ ಹುಸೇನ್ ಸಾಹೇಬ್ರು. ಹಸೇನ್ ಹುಸೇನ್ರು ಸುಮಾರು 6-7 ವರ್ಷ ಇರ್ತದ ಅವ್ರಿಗೆ ವಯಸ್ಸು. ಒಂದು ದಿವಸ ಇರ್ತಾ ಇಬ್ಬರ ನಡುವೆ ಒಂದು ಷರತ್ತು ಬಂದ್ಬಿಡ್ತದ, ಒಂದು ಜಗಳ ಬಂದ್ಬಿಡ್ತದ, ಒಂದು ಮಾತುಕತೆ ಶುರುವಾಗ್ತದ. ಅದೇನಂದ್ರ, ನಮ್ಮ ಅವ್ಗ ಅಂದ್ರ ಬಿ ಫಾತಿಮಾಗ ಯಾರು ಹೆಚ್ಚು ಯಾರು ಕಡಿಮೆ ಅನ್ನೋದು ಒಂದು ಮಾತು ಬರ್ತದ. ಇವರಿಬ್ಬರ ನಡುವೆ ಜಗಳ ಶುರು ಆದಾಗ ನಾ ಹೆಚ್ಚು ನಾ ಕಡಿಮೆ, ನೀ ಹೆಚ್ಚು ನಾ ಕಡಿಮೆ ಅನ್ನೋದು ಶುರು ಆಗ್ತದ. ಇದನ್ನ ಹೆಂಗಾರ ಮಾಡಿ ಬಗೆಹರಿಸ್ಕೊಂಡ ಬಿಡೋನು, ತಾಯಿ ಕಡೆನೆ ಹೋಗಿ ಅವನ ಕಡೆನೆ ಹೋಗಿ ಬಗೆಹರಿಸೋನು ಅಂತೇಳಿ ಒಂದು ಐಡಿಯಾ ಮಾಡಿ, ನಾವಿಬ್ರು ಹೋಗೋನು, ಯಾರನ್ನ ಮೊದ್ಲಿಗೆ ಅವ್ವ ಎತ್ಕೊಂಡು ಮುದ್ದಾಡ್ತಾಳ ಅದ್ರ ಮೇಲೆ ನಾವು ಗುರ್ತಾ ಹಿಡಿಯೋನು ಅಂತೇಳಿ ಹೋಗ್ತಾರ. ಅದರಂತೆ ಹಸೇನ್ ಮತ್ತು ಹುಸೇನ್ ಇಬ್ರು ಮನೆಗೆ ಹೋಗ್ತಾರ. ತಾಯಿ ಬಿ ಫಾತಿಮಾ ಮನೆಯಾಗಿರ್ತಾಳ. ಇಬ್ರು ಹಸೇನ್ ಹುಸೇನ್ ಒಳಗ್ ಹೋಗ್ತಾರ, ಪಾಟಿ ಚೀಲ ತೆಗ್ದಿಡ್ತಾರ. ತಾಯಿ ತನ್ನ ದೊಡ್ಡ ಮಗ ಹಸೇನ್ ಸಾಹೇಬ್ನನ್ನ ಹೆತ್ಕೊಂಡು ಮುದ್ದಾಡ್ತಾಳ. ಅದನ್ನ ನೋಡಿದ ಹುಸೇನ್ ಸಾಹೇಬ ಅದ್ರಾಗೂ ಬಹಳಷ್ಟು ಸಿಟ್ಟಿನವ, ಮೊದಲ ಸಿಟ್ಟು. ಈ ಸಿಟ್ಟಿನ ಕುರಿತಾಗಿ ಒಂದು ಹೇಳ್ಬೇಕು ಅಂತಂದ್ರ, ಯಾರಾದ್ರೂ ಸಿಟ್ಟಿನ್ಯಾಗ ನೇರವಾಗಿ ಮಾತಾಡ್ತಿರ್ತಾರ ಅಂತಂದ್ರ ಅವ್ರು ಕೆಟ್ಟವರು ಅಂತಲ್ಲ. ಅವ್ರ ಮಾತುಗಳು ಕಠೋರವಾಗಿರ್ಬೋದು, ಅವ್ರ ಮನಸ್ಸು ಮಾತ್ರ ಮೃದುವಾಗಿರ್ತದ. ಅಂತ ಸ್ವಭಾವದವರು ಹುಸೇನ್ ಸಾಹೇಬ್ರು. ಹುಸೇನ್ ಸಾಹೇಬ ಅದನ್ನು ಕಂಡ ತಕ್ಷಣ ತಾಯಿಗೆ ಹೇಳ್ತಾನ, ಅಂದ್ರ ಬಿ ಫಾತಿಮಾಗೆ ಹೇಳ್ತಾನಂತ, ಇನ್ನು ಮೇಲೆ ನನಗೂ ನಿನಗೂ ಸಂಬಂಧ ತೀರ್ತು, ನಾ ನಿನ್ನ ಮುಖ ನೋಡೋದಿಲ್ಲ, ನೀ ನನ್ನ ಮುಖ ನೋಡ್ಬೇಡ ಅಂತೇಳಿ ಒಂದು ತರ ಸಿಟ್ಟು. ಆದ್ರ ತಾಯಿಯ ಮಹಿಮೆ ಆತನಿಗೆ ಅಂದ್ರ ಹುಸೇನ್ ಸಾಹೇಬಗ ಗೊತ್ತಿತ್ತು. ಅದನ್ನ ಅರ್ಥ ಕೂಡ ಹುಸೇನ್ ಸಾಹೇಬ ಆಗಿಂದಾಗ ಬಡ ಬಡ ತಾಯಿ ಮೇಲೆ ಸಿಟ್ಟಾಗಿ ಮನಿ ಬಿಟ್ಟು ಹೋಗಿಬಿಡ್ತಾನಂತ್ರಿ. ಹೋಗಿ ಅಡವಿ ಪಾಲ ಆಗಿಬಿಡ್ತಾನ. ಇತ್ತ ಕಡೆ ಬಿ ಫಾತಿಮಾ ಮೌಲಾಲಿಗೆ ಚಿಂತೆ ಶುರುವಾತು, ಅಳಾಕ್ ಶುರು ಮಾಡ್ತಾರ. ಎಲ್ಲಿ ಹೋದ ಮಗ, ಏನಾದ ಅನ್ನೋ ಚಿಂತೆ ಶುರುವಾಗ್ತದ. ಅತ್ತಾಗ ಹುಸೇನ್ ಸಾಹೇಬ ಹೋಗ್ಯಾನ ಹೋಗ್ಯಾನ, ಒಂದ್ ಹನಿ ನೀರ್ ಕುಡ್ದಿಲ್ಲ. 3 ದಿವಸ ಆತು. 3 ದಿವಸದಿಂದ ಬಿಸಿಲ ಬಿದ್ದಿಲ್ಲ ಅಂತ. ಮುಗಿಲ ಎಲ್ಲ ಏಕಾ ಬಳಕ ಆಗಿ ಮೂರು ಲೋಕ ಎಲ್ಲ ಗಡ ಗಡ ನಡಗಾಕತ್ತಿದ್ವಂತ. ಆ ರೀತಿ ಹುಸೇನ್ ಸಾಹೇಬರ ಮನಿ ಬಿಟ್ಟು ಹೋಗಿದ್ದು ಸಿಟ್ನ್ಯಾಗ ಅಡವಿ ಒಳಗೆ ಹೋಗಿ ಸೇರ್ಕೊಂಡನ, ಶಿವನ ಧ್ಯಾನದಾಗ ಕುತ್ಕೊಂಡನ. ಶಿವನ ಧ್ಯಾನ ಅಂದ್ರ ಅಲ್ಲಾಹನ ಪ್ರಾರ್ಥನೆ ಮಾಡ್ಕೂತ ಹುಸೇನ್ ಸಾಹೇಬ್ರು ಸಣ್ಣ ಬಾಲಕ, ಅದು 6-7 ವರ್ಷದ ಬಾಲಕ ಹುಸೇನ್ ಸಾಹೇಬ ತಾಯಿ ಮ್ಯಾಲಿನ ಸಿಟ್ನ್ಯಾಗ ಅಡವಿ ಪಾಲ ಆಗಿ ಕೂತಾನ, ಬಿಸಿಲ ಬಿದ್ದಿಲ್ಲ. ಇದನ್ನು ನೋಡಿದ ಜಿಬ್ರಾಯಿಲ್ರು ಬರ್ತಾರಂತ. ಮೌಲಾಲಿ ಮತ್ತು ಬಿ ಫಾತಿಮಾಗ ಭೇಟಿಯಾಗಿ ಜಿಬ್ರಾಯಿಲ್ರು ಹೇಳ್ತಾರಂತ, ನಿಮ್ಮ ಮಗ ಅಡವಿ ಪಾಲಾಗ್ಯಾನ, ಒಂದ್ ಹನಿ ನೀರ್ ಕುಡ್ದಿಲ್ಲ, ಬಿಸಿಲು ಬಿದ್ದಿಲ್ಲ, ಎಲ್ಲಿ ನೋಡಿದ್ರು ಕತ್ಲ ಕತ್ಲ, ಇದಕ್ಕೆ ಏನಾರ ಪರಿಹಾರ ಹುಡುಕ್ರಿ, ನಿಮ್ಮ ಮಗನ್ನ ಹುಸೇನ್ ಸಾಹೇಬ್ರನ್ನ ಹುಡ್ಕೊಂಡು ಬರುವಂತ ಕೆಲಸ ನೋಡ್ರಿ, ಹುಡ್ಕೊಂಡು ಬರ್ರಿ ಅಂತೇಳಿ ಜಿಬ್ರಾಯಿಲ್ರು ಬಿ ಫಾತಿಮಾ ಮತ್ತು ಮೌಲಾಲಿಗೆ ಹೇಳಿದಾಗ ಬಿ ಫಾತಿಮಾ ಮೌಲಾಲಿ ಗೊಳೋ ಅಂತ ಅಳ್ಕೊಂತ ಮಗನ ಚಿಂತ್ಯಾಗ ನನ್ನ ಮಗ ಎಲ್ಲಿ ಹೋದ, ಏನಾದ, ಯಾ ಅಡವಿ ಪಾಲಾದ ಅಂತೇಳಿ ಚಿಂತೆ ಹಚ್ಕೊಂಡು ತುರಂತ ಏನ್ ಮಾಡ್ತಾರ, ನಬಿ ಸಾಹೇಬ್ರನ್ನ ಕರ್ಕೊಂಡು ಮೌಲಾಲಿ ಶರಣರು ಅಡವಿಗೆ ಹೋಗ್ತಾರ. ಹುಸೇನ್ ಸಾಹೇಬ್ರನ್ನ ಹುಡ್ಕಾಕ್ ಹೋಗ್ತಾರಂತ. ಹುಸೇನ ಹುಸೇನ ಅಂತ ಒದರ್ತಾರಂತ, ಕೂಗ್ತಾರಂತ. ಹುಸೇನ್ ಸಾಹೇಬ್ರು ಎಲ್ಲಿಯೂ ಕಾಣೋದಿಲ್ಲ. ನಬಿ ಸಾಹೇಬ್ರು ಕೂಗ್ತಾರ, ಮೌಲಾಲಿ ಅವ್ರು ಕೂಗ್ತಾರ, ಹುಸೇನ್ ಹುಸೇನ ಅಂತೇಳಿ. ಹುಸೇನ್ ಅಲ್ಲಿ ಎಲ್ಲೂ ಕಾಣೋದಿಲ್ಲ. ಅವಾಗ ಜಿಬ್ರಾಯಿಲ್ರು ಮತ್ತೆ ಬಂದು ಆ ಹುಸೇನ್ ಸಾಹೇಬ್ರು ಇದ್ದಂತ ಸುಳುವನ್ನು ಕೊಡ್ತಾರಂತ. ನಬಿ ಸಾಹೇಬ್ರು ಹೋಗಿ ತಮ್ಮ ಮೊಮ್ಮಗ ಯಾರು ಹುಸೇನ್ ಸಾಹೇಬ, ನಬಿ ಸಾಹೇಬ್ರು ಮೊಮ್ಮಗನನ್ನ ಎತ್ಕೊಂಡು ಬಗಲಾಗಿ ಎತ್ಕೊಂಡು ಮದೀನಾ ಕಡೆಗೆ ವಾಪಸ್ ಬರ್ತಾರಂತ. ಅವಾಗ ಬಿಸಿಲು ಬೀಳ್ತದಂತ. ಮನೆಗೆ ಕರ್ಕೊಂಡು ಬರ್ತಾರ ಹುಸೇನ್ ಸಾಹೇಬನನ್ನ ಎತ್ಕೊಂಡು ಮೌಲಾಲಿ ಮತ್ತು ನಬಿ ಸಾಹೇಬ್ರು. ಬಿ ಫಾತಿಮಾ ಮನಿಯೊಳಗ ಚಿಂತೆ ಮಾಡ್ಕೋತ, ಮಗ ಎಲ್ಲಿ ಹೋದ, ಮಗನ ಹುಡ್ಕೊಂಡು ಹೋದವ್ರು ತಂದೆ ಮತ್ತು ಗಂಡ ಹೋಗ್ಯಾನ, ಎಲ್ಲಿ ಹೋಗ್ಯಾರ ಇವ್ರು, ನನ್ನ ಮಗ ಸಿಗ್ತಾನೋ ಇಲ್ಲೋ ಅನ್ನೋ ಚಿಂತೆಯೊಳಗ ಬಿ ಫಾತಿಮಾ ಕುಂತಾಗ ಬಿ ಫಾತಿಮಾನ ಎದುರಿಗೆ ಹುಸೇನ್ ಸಾಹೇಬನ ಕರ್ಕೊಂಡು ಬಂದು ನಿಲ್ಲಿಸ್ತಾರ. ಅವಾಗ ಬಿ ಫಾತಿಮಾ ಖುಷಿಯಲ್ಲ ಆಗಿ ಖುಷಿ ಆಗಿ ಇಬ್ಬರು ಮಕ್ಕಳನ್ನ ತಪ್ಕೊಂಡು ಮುದ್ದಾಡ್ತಾಳಂತ.